ನಮಸ್ಕಾರ ಎಲ್ಲರಿಗೂ, simple cook with Sush YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳ ದಿನದಿಂದ ವಿಡಿಯೋ ಮಾಡಿರಲಿಲ್ಲ, ಸೊ ಅದಕ್ಕೆ ಇವತ್ತು ನಾನು ಮಾಡ್ತಾಯಿದ್ದೀನಿ. ಇದ್ರ ಹೆಸರು ಕುರುಕು ಮುರುಕು ಅಂತ. ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಒಂದು ಡಿಶ್ಶು. ಮಳೆಗಾಲ ಬೇರೆ ಬಂದಿರೋದ್ರಿಂದ ನಮಗೆ ಈ ಡಿಶ್ಶು ಇಷ್ಟ ಆಗುತ್ತೆ. ಸೊ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಪ್ಪ ಅನ್ನೋದಾದರೆ, ನಾನು ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ, ಎರಡು ಸ್ಪೂನಷ್ಟು ನಾನು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ, ಆದರೆ ಅದರಲ್ಲೇ ಒಂದು ಸ್ಪೂನಷ್ಟು ನಾನು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಮೇಯ್ನ್ ಇಂಗ್ರೀಡಿಯೆಂಟ್ ಇದರಲ್ಲಿ ಏನಪ್ಪ ಅಂದರೆ ಪಾಲಕ್ ಸೊಪ್ಪು, ಅದಾದಮೇಲೆ ಜೀರಿಗೆ ಮತ್ತು ನಾನು ತೊಗೊಂಡಿರೋದು ಎಳ್ಳು. ಇದಿಷ್ಟು ಯಾಕೆ ಪಾಲಕ್ ಸೊಪ್ಪು ಯಾಕೆ ಅಂತ ನಾನು ಆಮೇಲೆ ಹೇಳ್ತಾ ಹೋಗ್ತೀನಿ. ಈಗ ನಾನು ಇದನ್ನು ಖಾರದ ಪುಡಿನೂ ತೊಗೊಂಡಿದ್ದೀನಿ ಖಾರಕ್ಕೆ. ನೆಕ್ಸ್ಟು ಅದ್ರ ಜೊತೆಗೆ ಉಪ್ಪನ್ನು ತೊಗೊಂಡಿದ್ದೀನಿ. ಇವಾಗ ನಾನು ಫಸ್ಟು ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಕಲ್ಸ್ ಒಂದು ದೊಡ್ಡ ಬೌಲಲ್ಲಿ ಹಾಕ್ಕೊಂಡು ಅದ್ರ ಜೊತೆಗೆ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ನಾನು ಅದಕ್ಕೆ ಮೈದಾ ಹಿಟ್ಟನ್ನ ಕೂಡ ಹಾಕಿದ್ದೀನಿ. ಇಷ್ಟು ಹಾಕಿದಾದಮೇಲೆ ಜೀರಿಗೆನ ಕೈಯಲ್ಲೇ ಸ್ವಲ್ಪ ಅರ್ದ್ಬಿಟ್ಟು ಹಾಕಿದರೆ ಅದರಲ್ಲಿರ್ತಕ್ಕಂಥ ಘಮ ನಮಗೆ ಚೆನ್ನಾಗಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ಜೀರಿಗೆನ ಕೈಯಲ್ಲೇ ಅರ್ದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದಾದಮೇಲೆ ಫೈನಲಾಗಿ ನಾವು ಹಾಕ್ತಾ ಇರೋದು ಎಳ್ಳು. ಈ ಎಳ್ಳು ಕೂಡ ದೇಹಕ್ಕೆ ಒಳ್ಳೆಯದಾಗಿರೋದ್ರಿಂದ ಎಳ್ಳು ಅಲಂಕಾರಕ್ಕೂ ಮತ್ತು ದೇಹಕ್ಕೂ ಒಳ್ಳೆಯದು. ಕರಿಬೇವನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿ, ಇದು ಕೂಡ ಒಳ್ಳೆಯದು. ಫೈನಲಾಗಿ ನಾನು ಪಾಲಕ್ ಸೊಪ್ಪನ್ನ ಸ್ವಲ್ಪ ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಮಿಕ್ಸಿ ಮಾಡಿ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಹಾಕೋತಾ ಇದ್ದೀನಿ. ನಾನು ಇಲ್ಲೇನೂ ಸೋಸ್ತಾ ಇಲ್ಲ. ಅರ್ಧ ಚಮಚದಷ್ಟು ಖಾರದ ಪುಡಿ. ನೀವು ರುಚಿಗೆ ಖಾರ ಎಷ್ಟು ಬೇಕು, ರುಚಿಗೆ ಉಪ್ಪು ಎಷ್ಟು ಬೇಕು ಅನ್ನೋದ್ರ ಮೇಲೆ ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದಾದಮೇಲೆ ಸ್ಪೂನಲ್ಲೇ ಚೆನ್ನಾಗಿ ಎಲ್ಲನೂ ಬ್ಲೆಂಡ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲೂ ಉಪ್ಪು ಖಾರ ಬೇರೆ ಕಡೆ ಆಯಿತು ಅನ್ನೋ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲ ಆದಮೇಲೆ ಕಾಸಿದ ತುಪ್ಪ ಬಿಸಿ ಮಾಡಿಕೊಂಡು ಎರಡು ಚಮಚದಷ್ಟು ಹಾಕ್ಕೋಬೇಕು. ಇದು ಹಾಕಿದ ಮೇಲೆ ನೀವು ಚೆನ್ನಾಗೇ ಕೈಯಲ್ಲೇ ಕಲಿಸ್ತಾ ಕಲಿಸ್ತಾ ನಿಮಗೆ ಕೊನೆಗೆ ಯಾವ ಥರ ಬರಬೇಕಂದ್ರೆ ಮಿಟ್ಕೆ ಮಾಡಿದ್ರೆ ಅದು ಅದೇ ಅದೇ ಥರ ಮಿಟ್ಕೆಯಲ್ಲಿ ನಮಗೆ ಹೇಗೆ ಸಿಗುತ್ತೆ ಒಡಿದ ಇರೋಗೆ ಮಾಡ್ಕೋಬೇಕು. ನೆಕ್ಸ್ಟು ನಾವು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡ್ರೆ ನಿಮಗೆ ಬೇಗ ಬ್ಲೆಂಡ್ ಚೆನ್ನಾಗಾಗತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಬಿಸಿ ನೀರು ಎಷ್ಟು ಬೇಕೋ ಅಷ್ಟು, ಒಂದು ಚಪಾತಿ ಹಿಟ್ಟನ್ನು ನಾವು ಯಾವ ಥರ ಸಾಫ್ಟಾಗಿ ಕಲಿಸ್ತೀವೋ ಅಷ್ಟೇ ಸಾಫ್ಟಾಗಿ ಇದನ್ನು ಕೂಡ ಕಲಸಿ ಎತ್ತಿಡಬೇಕು. ಒಂದು ಇಪ್ಪತ್ತು ನಿಮಿಷ ನೀವು ಎತ್ತಿಟ್ರು ಸಾಕು. ಅದಿಷ್ಟು ಅಂದರೆ ಉಪ್ಪು ಖಾರ ಎಲ್ಲನೂ ಕೂಡ ಒಂದು ಸ್ವಲ್ಪ ಸೆಟ್ ಆಗೋಕ್ಕೆ ಒಂದು ಇಪ್ಪತ್ತು ನಿಮಿಷ ಟೈಮ್ ಹಿಡಿಯುತ್ತೆ, ಇಲ್ಲ ಅವಾಗೇ ಕೂಡ ನಾವು ಮಾಡ್ಕೋಬೋದು. ಸೊ ಈ ರೀತಿ ನಮ್ಮದು ಹುಳ್ಳಿ ರೆಡಿ ಆಯಿತು. ಇದಕ್ಕೆ ನಾನು ಎರಡೇ ನಾನು ಮ ಸ್ವಲ್ಪ ಮಾಡ್ತಾ ಇರೋದ್ರಿಂದ ನಾನು ಜಾಸ್ತಿ ಮಾಡೋಕ್ಕೆ ನನಗೆ ಇದು ಬೇಡ ಅನ್ನೋದಕ್ಕೋಸ್ಕರ ನಾನು ದೊಡ್ಡದಾಗೆ ಹುರುಳಿನ ತೊಗೊಂಡಿದ್ದೀನಿ. ನೀವು ಕೂಡ ನಿಮಗೆ ಯಾವ್ಯಾವ ಥರ ಶೇಪ್ ಬೇಕು, ಎಷ್ಟು ಥರ ಶೇಪ್ ಬೇಕಾದ್ರೂ ನೀವು ಮಾಡ್ಕೋಬೋದು. ಸೊ ನಾನಿಲ್ಲಿ ಒಂದು ಎರಡು ಮೂರು ಥರದ್ದು ಶೇಪ್ನ ಮಾಡ್ತಾ ಇರೋದ್ರಿಂದ ನಾನು ಇದಕ್ಕೆ ಶೇಪ್ ಯಾವ ಥರ ಕೊಡೋದು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಇದಕ್ಕೆ ನಾನು ಶಂಖ ಥರ ಫಸ್ಟ್ ಮಾಡಿಕೊಂಡೆ. ಸೊ ಇದಕ್ಕೋಸ್ಕರ ನಾನು ಕೈಯಲ್ಲೇ ಮಾಡ್ಕೊಂಡಿರೋದ್ರಿಂದ ಇದಕ್ಕೆ ಈ ರೀತಿ ಕೈಯಲ್ಲೇ ಒಂದು ಮೀಡಿಯಮ್ ಅಷ್ಟು ದಪ್ಪ ಥರ ಮಾಡಿಕೊಂಡು ಈ ರೀತಿ ಶಂಖನ ಮಾಡಿಕೊಂಡೆ. ನಿಮಗೆ ಯಾವ ಥರ ಶೇಪ್ ಬೇಕು ಅನ್ನೋದನ್ನು ನೀವು ಮಾಡ್ಕೊಳ್ಳಿ. ಮಕ್ಕಳಿಗೆ ಯಾವ ಶೇಪ್ಗಳು ಇಷ್ಟ ಅಥವಾ ಏನು ಒಟ್ಟು ಹೆಲ್ದಿಯಾಗಿ ಕೊಡಬೇಕಲ್ವ ನಾವು, ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಮೈನ್ ಇಂಗ್ರೀಡಿಯೆಂಟ್ ಪಾಲಕ್ ಅಂತ ಹೇಳಿದೆ. ಪಾಲಕ್ ಯಾಕೆ ಹಾಕಿದ್ದೀನಿ ಅಪ್ಪ ಅಂತಂದರೆ ನಮಗೆ ಬ್ಲಡ್ ಇಂಪ್ರೂವ್ಮೆಂಟ್ ಆಗೋಕ್ಕೂ ಕೂಡ. ಈಗಿನ ಕಾ ಈಗಿನ ಮಕ್ಕಳೆಲ್ಲ ನಮಗೆ ಪಾಲಕ್ ಸೊಪ್ಪು ಕೊಟ್ಟರೆ ತಿನ್ನಲ್ಲ ಅಥವಾ ಇನ್ನೊಂದು ಅದು ಇದು ಅಂತ ತುಂಬ ಹಠ ಮಾಡ್ತಾರೆ. ಈ ರೀತಿ ಮಾಡಿದ್ರೆ ಮನೇಲೇ ಅವರಿಗೆ ಹೆಲ್ದಿ ಫುಡ್ಡು ಕೂಡ ಮಾಡ್ದಂಗೆ ಆಗುತ್ತೆ. ಪಾಲಕ್ ಸೊಪ್ಪು ಹಾಕೋದ್ರಿಂದ ಕಹಿ ಏನೂ ಅನಿಸಲ್ಲ, ಯಾಕಂದರೆ ಎಣ್ಣೆಲಿ ಕರಿಯೋದ್ರಿಂದ ಅವರಿಗೆ ಫುಡ್ಡು ಕೂಡ ಚೆನ್ನಾಗಿರತ್ತೆ. ಆಮೇಲೆ ಮನೇಲೇ ಮಾಡೋದ್ರಿಂದ ಹೆಲ್ದಿ ಕೂಡ ಬರುತ್ತೆ. ಸೊ ಹೀಗಾಗಿ ನೀವು ಪಾಲಕ್ ಸೊಪ್ಪನ್ನ ಬೇಕಿದ್ರೆ ಆ್ಯಡ್ ಮಾಡ್ಬೋದು. ನಿಮ್ಗೆ ಯಾವ ಥರ ಸೊಪ್ಪು ಬೇಕು ಅನಿಸುತ್ತೆ ಆ ಸೊಪ್ಪು ಕೂಡ ಅದಕ್ಕೆ ಹಾಕ್ಬೋದು. ಎಣ್ಣೆ ಕಾದ್ಮೇಲೆ ನಾನು ಸ್ ಇಲ್ಲೂ ಇನ್ನೊಂದು ಸ್ಟೆಪ್ ಏನಪ್ಪ ಅಂತಂದರೆ ಎಣ್ಣೆನ ಇಲ್ಲಿ ಸ್ವಲ್ಪ ತಗೊಂಡಿದ್ದೀನಿ. ಪ್ರತಿ ಸರಿ ಯಾಕಪ್ಪ ಇವ್ರು ಸ್ವಲ್ಪನೇ ತಗೋತಾರೆ ಅಂತ ಅನ್ಕೋಬೋದು. ಇದನ್ನು ಕರೆದ ಮೇಲೆ ಮತ್ತೆ ಬೇರೆ ಅಡುಗೆಗೆ ಯೂಸ್ ಮಾಡೋಕ್ಕೆ ಭಾಳ ತೊಗೊಂಡ್ರೆ ಪ್ರತಿ ಅಡುಗೆಗೂ ಹಾಕೋಕ್ಕೆ ಒಂಥರ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಅಡುಗೆ ತಗೊ ಸ್ವಲ್ಪ ಎಣ್ಣೆ ತಗೊಳ್ಳೋದ್ರಿಂದ ಎರಡು ಮೂರು ಅಡುಗೆ ಒಳಗಡೆ ಆ ಕರೆದಿರೋ ಎಣ್ಣೆ ಎಲ್ಲ ಮುಗ್ದೋಗೋದ್ರಿಂದ ಹೆಲ್ತು ಕೂಡ ಕಡಿಮೆ, ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ. ಸೊ ಹಾಗಾಗಿ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಾವು ಈ ಕೈಯಲ್ಲೇ ಎಷ್ಟು ಮುರಿದ್ರೆ ಯಾವ ಥರ ಕ್ರಿಸ್ಪಾಗಿ ಬಂದಿದೆ ಅಂತ. ನಿಮಗೆ ಯಾವ್ದು ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಕೊಡ್ಬೋದು. ಎಸ್ಪೆಷಲಿ ಇವಾಗ ಮಳೆಗಾಲ ಇರೋದ್ರಿಂದ ನಾವು ಟೀ ಜೊತೆ ಅಥವಾ ಕಾಫಿ ಜೊತೆ ಸಂಜೆ ಕುತ್ಕೊಂಡು ಸೇವಿಸ್ಕೋಬೋದು. ತಿನ್ನಲ್ಲಪ್ಪ ಅಂತಂದರೆ ಇನ್ನೊಂದು ಕಾಂಬಿನೇಷನ್ ಏನಪ್ಪ ಅಂತಂದರೆ ಟೊಮೊಟೊ ಕೆಚಪ್ ಜೊತೆ ಕೊಡಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನಗೆ ಹೀಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚೆಚ್ಚಾಗಿ ನಾನು ವೀಡಿಯೋಸ್ ಮಾಡೋ ಮಾಡಬೇಕು, ಅದಕ್ಕೆ ನನಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. Thank you, take care.